ಎಲ್ಲರಿಗೂ ನಮಸ್ಕಾರ. ಸರ್ವರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ತನ್ನಿಮಿತ್ತ ನಾನು ಶಂಕರ ಭಗವತ್ಪಾದರು ರಚಿಸಿರತಕ್ಕಂಥ ಶಿವಾಪರಾಧ ಕ್ಷಮಾಪಣ ಸ್ತೋತ್ರದ ಸಂಕ್ಷಿಪ್ತ ಅರ್ಥ ವಿವರಣೆಯನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಈ ಸ್ತೋತ್ರದಲ್ಲಿ ಶಂಕರ ಭಗವತ್ಪಾದರು ನಾವು ನಮ್ಮ ಬದುಕಿನ ಅನೇಕ ಹಂತಗಳಲ್ಲಿ ಅಪರಾಧಗಳನ್ನು ಮಾಡಿರುವುದನ್ನು ಕ್ಷಮಿಸು ಎನ್ನುವಂಥ ಬೇಡಿಕೆಯನ್ನು ಆ ಪರಶಿವನಲ್ಲಿ ಇಟ್ಟು ಸ್ತೋತ್ರಗಳನ್ನು ರಚನೆಯನ್ನು ಮಾಡಿದ್ದಾರೆ. ಮಹಾದೇವ ಶಂಭೋ, ಮೊದಲು ಕರ್ಮದ ಸಾಂಗತ್ಯದಿಂದ ಕಲುಷಿತನಾಗಿ ಮಾಯೆಯ ಗರ್ಭದಲ್ಲಿ ಬಿದ್ದಂತಹ ನನ್ನನ್ನು, ಮೂತ್ರಾದಿಗಳ ಮಧ್ಯೆ ಜಠರದಲ್ಲಿ ಇದ್ದಂತಹ ನನ್ನನ್ನು, ಹೇಳಬಾರದಷ್ಟು ಕಷ್ಟ ದುಃಖದಲ್ಲಿ ಬಿದ್ದಂತಹ ನನ್ನ ಅಪರಾಧಗಳನ್ನು ಕ್ಷಮಿಸು. ಬಾಲ್ಯದಲ್ಲಿ ಸ್ತನ್ಯಪಾನದಲ್ಲಿ ಆಸಕ್ತನಾಗಿ ಅನೇಕ ರೋಗ ದುಃಖಗಳಿಂದ ಪರವಶನಾಗಿ ನಿನ್ನನ್ನು ಒಮ್ಮೆಯೂ ಸ್ಮರಿಸಲಿಲ್ಲ. ನನ್ನ ಈ ಅಪರಾಧಗಳನ್ನು ಕ್ಷಮಿಸು. ಇನ್ನು ಪ್ರೌಢಾವಸ್ಥೆಯಲ್ಲಿ ಯೌವನದ ಮದದಿಂದ ವಿಷಯ ಲಂಪಟನಾಗಿದ್ದೆ. ವಿವೇಕಶೂನ್ಯನಾಗಿ ಸುತ ಧನ ಯುವತಿ ಇವುಗಳ ಸ್ವಾದ ಸೌಖ್ಯದಲ್ಲಿ ಮಗ್ಯ ಮಗ್ನನಾಗಿದ್ದೆ. ಚಿಂತಾವಿಹೀನನಾಗಿ ಅಭಿಮಾನ ಮತ್ತು ಗರ್ವದಿಂದ ನಿನ್ನ ಧ್ಯಾನವನ್ನು ಮಾಡಲಿಲ್ಲ, ನಿನ್ನ ಸ್ಮರಣೆಯನ್ನು ಮಾಡಲಿಲ್ಲ. ಇಂತಹ ನನ್ನ ಅಪರಾಧವನ್ನು ಕ್ಷಮಿಸು. ಮುಪ್ಪಿನಲ್ಲಿ ಮನಸ್ಸು ಮತ್ತು ಇಂದ್ರಿಯಗಳ ಸ್ವಾಧೀನವಿಲ್ಲದೆ ಸ್ಥಿತಿ ಗತಿ ಮತಿಗಳನ್ನು ಕಳೆದುಕೊಂಡು ದೇವರ ಕಡೆ ಗಮನವಿರಲಿಲ್ಲ. ರೋಗ ರುಜಿನಗಳಿಂದ ಕೃಶನಾಗಿ ತುಂಬ ಹೀನವಾದಂಥ ಸ್ಥಿತಿಯಲ್ಲಿದ್ದೆ. ಮಿಥ್ಯೆಯಾದ ಮೋಹದ ಆಸೆಯಿಂದ ಭ್ರಮಿಸಿ ನನ್ನ ಮನಸ್ಸು ಧ್ಯಾನಶೂನ್ಯವಾಯಿತು. ಧ್ಯಾನಶೂನ್ಯನಾದಂಥ ನನ್ನ ಅಪರಾಧಗಳನ್ನು ಕ್ಷಮಿಸು. ಹೀಗೆ ಗರ್ಭಾವಸ್ಥೆಯಿಂದ ಹಿಡಿದು ವೃದ್ಧಾಪ್ಯದವರೆಗಿನ ನಾಲ್ಕು ಹಂತಗಳಲ್ಲಿ ನಾವು ಮಾಡಿರತಕ್ಕಂಥ ಅಪರಾಧಗಳನ್ನು ಕ್ಷಮಿಸುವಂತೆ ಶ್ಲೋಕಗಳನ್ನು ರಚನೆ ಮಾಡಿದ್ದಾರೆ. ಇನ್ನು ಮುಂದಿನ ಶ್ಲೋಕಗಳಲ್ಲಿ ಆ ಪರಶಿವನನ್ನು ಯಾವ ರೀತಿಯಲ್ಲಿ ಉಪಾಸನೆಯನ್ನು ಮಾಡಬೇಕಿತ್ತು, ಆ ರೀತಿಯಾಗಿ ಉಪಾಸನೆ ಮಾಡದ ನಮ್ಮ ಅಪರಾಧಗಳನ್ನು ಕ್ಷಮಿಸುವಂತೆ ಪರಶಿವನಲ್ಲಿ ಪ್ರಾರ್ಥನೆಯನ್ನಿಟ್ಟು ಶ್ಲೋಕಗಳನ್ನು ರಚಿಸಿದ್ದಾರೆ. ಬೆಳಗಿನ ಜಾವದಲ್ಲಿ ವಿಧಿವಿಧಾನವಾಗಿ ಗಂಗಾ ಸ್ನಾನವನ್ನು ಮಾಡಲಿಲ್ಲ. ಪೂಜಾರ್ಥವಾಗಿ ಕೇವಲ ಒಂದು ಬಿಲ್ವ ಪತ್ರೆಯನ್ನು ಕೂಡ ನಿನಗಾಗಿ ನಾನು ತರಲಿಲ್ಲ. ಪುಷ್ಪಮಾಲೆ, ಗಂಧ ಹಾಗೆ ಕೊಳದಲ್ಲಿ ಅರಳಿರತಕ್ಕಂಥ ಕಮಲ ಪುಷ್ಪವನ್ನು ತಂದು ನಿನ್ನನ್ನು ಪೂಜಿಸಲಿಲ್ಲ. ಈ ರೀತಿಯಾದಂಥ ನನ್ನ ಅಪರಾಧವನ್ನು ಕ್ಷಮಿಸು. ಅಲ್ಲದೆ ಹಾಲು, ಮೊಸರು, ತುಪ್ಪ, ಬೆಲ್ಲ ಇವುಗಳಿಂದ ನಿನ್ನ ಲಿಂಗವನ್ನು ಅಭಿಷೇಕ ಮಾಡಲಿಲ್ಲ. ಚಂದನದಿಂದ, ಸುವರ್ಣ ತೀರ್ಥಗಳಿಂದ ನಿನ್ನನ್ನು ಪೂಜಿಸಲಿಲ್ಲ. ಧೂಪ, ಕರ್ಪೂರ, ದೀಪಗಳಿಂದ ನಿನ್ನನ್ನು ಉಪಾಸನೆ ಮಾಡಲಿಲ್ಲ. ಅಷ್ಟೇ ಅಲ್ಲದೆ ವಿವಿಧ ರಸಭರಿತ ಭಕ್ಷ್ಯಗಳನ್ನು ತಂದು ನಿನ್ನನ್ನು ಕರೆದು ನೈವೇದ್ಯವನ್ನು ಕೂಡ ಮಾಡಲಿಲ್ಲ. ಈ ರೀತಿಯಾದಂಥ ಘೋರ ಅಪರಾಧವನ್ನು ಕ್ಷಮಿಸು. ಸ್ಮಾರ್ಥ ಕರ್ಮಗಳನ್ನು ಮಾಡಲಿಲ್ಲ. ನಿನ್ನ ಸಲುವಾಗಿಯೇ ಇರತಕ್ಕಂಥ ಕಥೆಗಳನ್ನು ಅಲ್ಲದೆ ವಾರ್ತೆಗಳನ್ನು ಕೇಳಿ ಅದನ್ನು ಮನನ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ಕೂಡ ಮಾಡಲಿಲ್ಲ. ಇಂತಹ ನನ್ನ ಘೋರ ಅಪರಾಧವನ್ನು ಕ್ಷಮಿಸು. ಮನಸ್ಸಿನಲ್ಲಿ ಶಿವನಾಮವನ್ನು ಜಪಿಸುತ್ತಾ ನಿನ್ನನ್ನು ಧ್ಯಾನಿಸುತ್ತಾ ಧನವನ್ನು ಬ್ರಾಹ್ಮಣರಿಗೆ ದಾನ, ಯೋಗ್ಯರಾದಂಥ ಬ್ರಾಹ್ಮಣರಿಗೆ ದಾನವಾಗಿ ನೀಡಲಿಲ್ಲ. ಅಗ್ನಿಮುಖೇನ ಲಕ್ಷ ಸಂಖ್ಯೆಯಲ್ಲಿ ಜಪವನ್ನು ಬೀಜ ಮಂತ್ರ ಸಹಿತ ಹೋಮವನ್ನು ಮಾಡಲಿಲ್ಲ. ಗಂಗಾ ತೀರದಲ್ಲಿ ವ್ರತವನ್ನು ಮಾಡಲಿಲ್ಲ. ರುದ್ರ ಜಪವನ್ನು ಕೂಡ ಮಾಡಲಿಲ್ಲ. ಇಂತಹ ನನ್ನ ಅಪರಾಧವನ್ನು ಕ್ಷಮಿಸು. ಹಾಗೆ ಯಾವುದೇ ಆಸೆ ಆಕಾಂಕ್ಷೆಗಳನ್ನು ಬಿಟ್ಟು ಏಕಾಗ್ರಚಿತ್ತನಾಗಿ ನಿನ್ನಲ್ಲಿಯೇ ಮನಸ್ಸನ್ನು ಇಟ್ಟು ನಾನು ಧ್ಯಾನವನ್ನು ಮಾಡಲಿಲ್ಲ. ಇಂತಹ ನನ್ನ ಅಪರಾಧವನ್ನು ಕ್ಷಮಿಸು. ನೀನು ಸೂಕ್ಷ್ಮನೂ ಶಾಂತನೂ ಆಗಿರುವೆ. ಇಂತಹ ನಿನ್ನ ಸೂಕ್ಷ್ಮ ರೂಪವಾದಂಥ ಶಾಂತ ಸ್ವರೂಪವಾದಂಥ ನಿನ್ನನ್ನು ನಾನು ಉಪಾಸನೆ ಮಾಡಲಿಲ್ಲ. ನನ್ನ ಈ ಅಪರಾಧಗಳನ್ನು ಕ್ಷಮಿಸು. ಜಾಗೃತಾವಸ್ಥೆ, ಸ್ವಪ್ನಾವಸ್ಥೆ, ಸುಷುಪ್ತಾವಸ್ಥೆಗಳಲ್ಲಿನ ತ್ರಿಗುಣಾತ್ಮಕನಾದ ಶಂಕರನನ್ನು ನಾನು ಸ್ಮರಿಸಲಿಲ್ಲ. ಈ ರೀತಿಯಾದಂಥ ನನ್ನ ಅಪರಾಧವನ್ನು ಕ್ಷಮಿಸು. ಹೀಗೆ ಅಪರಾಧಗಳ ಸರಮಾಲೆಯನ್ನು ಹೇಳಿ ಈ ಅಪರಾಧಗಳ ಸರಮಾಲೆಯನ್ನು ಕ್ಷಮಿಸುವಂತೆ ಪರಶಿವನಲ್ಲಿ ಪ್ರಾರ್ಥನೆ ಮಾಡಿ ಶ್ಲೋಕಗಳನ್ನು ರಚಿಸಿದರು. ಇನ್ನು ಮುಂದೆ ಆ ಪರಶಿವನ ವರ್ಣನೆಯನ್ನು ಮಾಡಿ ಶ್ಲೋಕಗಳನ್ನು ರಚಿಸಿದ್ದಾರೆ. ಚಂದ್ರನನ್ನು ಧರಿಸಿದ, ಮನ್ಮಥನನ್ನು ಸಂಹರಿಸಿದ ಗಂಗಾಧರ ಶಂಕರನೇ, ಸರ್ಪಭೂಷಿತನಾದ ಹಣೆಯಲ್ಲಿ ಅಗ್ನಿಯನ್ನು ಕಣ್ಣಾಗಿರಿಸಿಕೊಂಡಿರುವವನೇ, ಸುಂದರ ಗಜಚರ್ಮಾಂಬರನೇ, ತ್ರಿಲೋಕಸಾರನೇ, ಮೂರ್ಲೋಕದ ಒಡೆಯನೇ, ಹರನೇ, ಮೋಕ್ಷಾರ್ಥವಾಗಿ ಸ್ವಲ್ಪವಾದರೂ ನಾನು ನಿನ್ನನ್ನು ಸ್ಮರಿಸುವಂತೆ ನನ್ನ ಮನಸ್ಸನ್ನು ತೊಡಗಿಸು ಎನ್ನುವಂಥ ಪ್ರಾರ್ಥನೆಯನ್ನು ಭಗವತ್ಪಾದರು ಈ ಶ್ಲೋಕದಲ್ಲಿ ಇಟ್ಟಿದ್ದಾರೆ. ಅಂದರೆ ಆ ಪರಶಿವನಲ್ಲಿ ಮನಸ್ಸನ್ನು ಇಟ್ಟರೆ ನಮಗೆ ಮೋಕ್ಷ ಸಿಕ್ಕೇ ಸಿಗ್ತದೆ. ಆ ಮೋಕ್ಷದ ಸಲುವಾಗಿ ಕಿಂಚಿತ್ತಾದರೂ ಪರಶಿವನ ಧ್ಯಾನವನ್ನು ಮಾಡಬೇಕು ಎನ್ನುವಂಥ ಸೂಕ್ಷ್ಮವನ್ನು ಈ ಶ್ಲೋಕದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇನ್ನು ಕೊನೆಯದಾಗಿ ಎರಡು ಮೂರು ಶ್ಲೋಕಗಳನ್ನು ರಚಿಸಿದ್ದಾರೆ. ಅವು ಅತ್ಯಂತ ವಿಶೇಷವಾದಂಥ ಒಂದು ಸೂಕ್ಷ್ಮವಾದ ವಿಷಯವನ್ನು ನಮಗೆ ನೀಡುವಂಥವು. ಯಾಕೆಂದರೆ ನಾವೆಲ್ಲರೂ ನಮ್ಮ ಜೀವನದಲ್ಲಿ ನಾವು ಗಳಿಸಿರತಕ್ಕಂಥ ಸಂಪತ್ತು, ನಮ್ಮ ಬಂಧು ಬಾಂಧವರು, ಈ ಸಂಸಾರ ಇವು ಮಾತ್ರ ನಮ್ಮ ಜೊತೆ ಇರ್ತಾವೆ ಕೊನೆಯವರೆಗೆ ಎನ್ನುವಂಥ ಭ್ರಮೆಯಲ್ಲಿ ಮುಳುಗಿ ಹೋಗಿದ್ದೇವೆ. ಆದರೆ ಅದನ್ನು ನೀರ ಮೇಲಿನ ಗುಳ್ಳೆ ಅನ್ನುವಂಥ ಒಂದು ಹೋಲಿಕೆಯನ್ನು ನೀಡಿ ಶಂಕರ ಭಗವತ್ಪಾದರು ನಮಗೆ ಸತ್ಯದ ಅರಿವನ್ನು ಮಾಡಿಸಿದ್ದಾರೆ. ಹಣದಿಂದ, ಕುದುರೆ ಆನೆಗಳಿಂದ, ರಾಜ್ಯದಿಂದ, ಮಕ್ಕಳು, ಬಂಧು ಬಾಂಧವರು, ಪಶು ದೇಹಗಳಿಂದ ಯಾವುದೇ ಪ್ರಯೋಜನವಿಲ್ಲ. ಇವು ನೀರಿನ ಮೇಲಿನ ಗುಳ್ಳೆಯಂತೆ. ಇವುಗಳನ್ನು ಮನಸ್ಸಿನಿಂದ ತ್ಯಾಜ್ಯ ಮಾಡಬೇಕು. ಆತ್ಮೋದ್ಧಾರಕ್ಕಾಗಿ ಗುರುವಾಕ್ಯದಿಂದ ಆ ಪಾರ್ವತಿ ವಲ್ಲಭನನ್ನು ಸ್ಮರಣೆ ಮಾಡಬೇಕು ಎನ್ನುವಂಥ ಒಂದು ಸೂಕ್ಷ್ಮವಾದ ವಿಷಯವನ್ನು ನಮ್ಮೆಲ್ಲರಿಗೂ ತಿಳಿಸಿಕೊಟ್ಟಿದ್ದಾರೆ. ಆದ್ದರಿಂದ ನಾವು ಒಂದು ಭ್ರಮೆಯಲ್ಲಿ ಮುಳುಗಿ ಹೋಗಿದ್ದೇವೆ. ಆ ಭ್ರಮೆಯನ್ನು ಬಿಟ್ಟು ಗುರುವಾಕ್ಯ ಪರಿಪಾಲಕರಾಗಿ ಆ ಪಾರ್ವತಿ ವಲ್ಲಭನನ್ನು ಸ್ಮರಿಸುವಂಥವರಾಗಬೇಕು ಎನ್ನುವುದೇ ಈ ಶ್ಲೋಕದ ಅರ್ಥ. ಹಾಗೆ ಯಾವುದೇ ರೀತಿಯಾದಂಥ ಕೆಟ್ಟ ಕೆಲಸಗಳು ನಮ್ಮಿಂದ ಆಗದೇ ಇರಲಿ ಎನ್ನುವಂಥ ಪ್ರಾರ್ಥನೆಯನ್ನು ಕೂಡ ಈ ಶ್ಲೋಕದಲ್ಲಿ ಮುಂದುವರಿಸಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಕೊನೆಯದಾಗಿ ಆಯುರ್ನಶ್ಯತಿ ಪಶ್ಯತಾಂ ಪ್ರತಿದಿನಂ ಯಾತಿಕ್ಷಯಂ ಯೌವನಂ ಎನ್ನುವಂಥ ಶ್ಲೋಕವನ್ನು ರಚಿಸಿದ್ದಾರೆ. ಇದರಿಂದ ನಾವೆಲ್ಲರೂ ಒಂದು ವಿಶೇಷವಾದ ಅಂಶವನ್ನು ತಿಳಿದುಕೊಳ್ಳಬೇಕು. ಯಾಕೆಂದರೆ ಈ ಯೌವನ ಮತ್ತು ಕಾಲ ಇದು ಪ್ರತಿದಿನ ಪ್ರತಿ ಕ್ಷಣವೂ ನಶಿಸಿ ಹೋಗುವುದನ್ನು ನಾವು ತಿಳಿದುಕೊಳ್ಳಬೇಕು. ಆದ್ದರಿಂದ ಕಳೆದು ಹೋದಂಥ ದಿನ ಮತ್ತು ಕಾಲ ಮತ್ತೆ ಮರಳಿ ಬರಲಾರದು. ಹಾಗಾಗಿ ನಾವು ಯಾವ ಒಂದು ಭ್ರಮೆಯಲ್ಲಿ ಮುಳುಗಿದ್ದೇವೋ ಆ ಭ್ರಮೆಯನ್ನು ಬಿಟ್ಟು ಬಿಡಬೇಕು. ಅಂದರೆ ಕಳೆದು ಹೋದಂಥ ಯೌವನ, ಆ ಕಾಲ, ದಿನಗಳು ಮತ್ತೆ ಮರಳಿ ಬರಲಾರವು ನಮ್ಮ ಜೀವನದಲ್ಲಿ. ಹಾಗಾಗಿ ಈ ನೀರಿನ ಮೇಲಿನ ಅಲೆಗಳಂತೆ ಇರುವಂಥ ಹಣದ ಆಸೆಯಿಂದ ಯಾವ ಭ್ರಮೆಯಲ್ಲಿ ನಾವು ಮುಳುಗಿದ್ದೇವೋ ಅದನ್ನು ತ್ಯಾಗ ಮಾಡಿ ಆ ಪರಮಾತ್ಮನಲ್ಲಿ ಶರಣಾಗತ ಭಾವವನ್ನು ಹೊಂದಬೇಕು. ಏಕೆಂದರೆ ನಮ್ಮ ಜೀವಿತಕ್ಕೆ ಅದು ಮಾತ್ರ ಸಾಧ್ಯವಾದಂಥದ್ದು. ಕೊನೆಯಲ್ಲಿ ಮೋಕ್ಷಕ್ಕೆ ಕಾರಣವಾಗಿರುವಂಥದ್ದು ಆ ಪರಮಾತ್ಮನಲ್ಲಿ ಶರಣಾಗತ ಭಾವ ಬರುವುದು ಮಾತ್ರ. ಆದ್ದರಿಂದ ನಾವು ಈ ನಮ್ಮ ಭ್ರಮೆಗಳೆಲ್ಲವನ್ನು ಕಳಚಿ ಆ ಪರಮಾತ್ಮನಲ್ಲಿ ಶರಣಾಗತರಾದರೆ ನಮಗೆ ಮೋಕ್ಷಕ್ಕೆ ದಾರಿ ಸಿಕ್ಕೇ ಸಿಗ್ತದೆ ಎನ್ನುವುದನ್ನು ಶಂಕರ ಭಗವತ್ಪಾದರು ಈ ಶಿವಾಪರಾಧ ಕ್ಷಮಾಪನ ಸ್ತೋತ್ರದಲ್ಲಿ ಕೊನೆಯ ಶ್ಲೋಕಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ. ನಾವೆಲ್ಲರೂ ಇದನ್ನು ಅರ್ಥೈಸಿಕೊಂಡು ನಮ್ಮ ಜೀವಿತಾವಧಿಯ ಮುಂದಿನ ದಿನಗಳಲ್ಲಿ ಈ ಮಿಥ್ಯೆಯನ್ನು ನಂಬಿ ಭ್ರಮೆಯಲ್ಲಿ ಬದುಕುವುದಕ್ಕಿಂತ ಸತ್ಯದ ಕಡೆ ನಮ್ಮ ಮನಸ್ಸನ್ನು ತೊಡಗಿಸಿಕೊಳ್ಳೋಣ ಅಂತ ಹೇಳ್ತಾ ಈ ಶಿವಾಪರಾಧ ಕ್ಷಮಾಪನ ಸ್ತೋತ್ರದ ಅರ್ಥ ವಿವರಣೆಗೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಸರ್ವರಿಗೂ ಮತ್ತೊಮ್ಮೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹರ ಹರ ಮಹಾದೇವ.